ಇಂದು ರಾತ್ರಿ I P L R C B versus Punjab team ಮಧ್ಯೆ ಕ್ರಿಕೆಟ್ ಮ್ಯಾಚ್ ಹಣಾಹಣಿ ನಡೆಯುತ್ತೆ. ನಮ್ಮೆಲ್ಲ ಕ್ರೀಡಾಪಟುಗಳಲ್ಲಿ, ಕ್ರೀಡಾಭಿಮಾನಿಗಳಲ್ಲಿ ಅತ್ಯಂತ ಸಂತೋಷದಿಂದ ಹೇಳ್ತೀನಿ. ಹದಿನೇಳು ವರ್ಷದ ನಂತರ, ಹದಿನೆಂಟು ವರ್ಷ, ಈ ಬಾರಿ Virat kohli ಜೆರ್ಸಿ ನಂಬರ್ ಹದಿನೆಂಟು ಕಪ್ಪು ನಮ್ದೇ ಅಂತ ಹೇಳಿ ರಾಜ್ಯದ ಉದ್ದಗಲಕ್ಕೆ ಈಗಾಗಲೇ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಯುವಕರು, ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಅತ್ಯಂತ ಈ ಸುಂದರ ಸಮಯ, ಆ ಕ್ಷಣವನ್ನ ಕಾಯ್ತಾ ಇದ್ದಾರೆ. ಇಂದು ಸಂಜೆ ಹೊನ್ನಾಳಿ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ LED ವ್ಯವಸ್ಥೆಯನ್ನ ನಮ್ಮೆಲ್ಲ ಮುಖಂಡರು ಸೇರಿ ಮಾಡಿಸಿದರೆ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಈ ಬಾರಿ ಕಪ್ಪು ನಮ್ದೇ.
R C B cup ನಮ್ದೇ.
R C B R C B, R C B, R C B. ಇಂದು ರಾತ್ರಿ I P L R C B versus Punjab team ಮಧ್ಯೆ ಕ್ರಿಕೆಟ್ ಮ್ಯಾಚ್ ಹಣಾಹಣಿ ನಡೆಯುತ್ತೆ. ನಮ್ಮೆಲ್ಲ ಕ್ರೀಡಾಪಟುಗಳಲ್ಲಿ, ಕ್ರೀಡಾಭಿಮಾನಿಗಳಲ್ಲಿ ಅತ್ಯಂತ ಸಂತೋಷದಿಂದ ಹೇಳ್ತೀನಿ. ಹದಿನೇಳು ವರ್ಷದ ನಂತರ, ಹದಿನೆಂಟು ವರ್ಷ, ಈ ಬಾರಿ Virat kohli ಜೆರ್ಸಿ ನಂಬರ್ ಹದಿನೆಂಟು ಕಪ್ಪು ನಮ್ದೇ ಅಂತ ಹೇಳಿ ರಾಜ್ಯದ ಉದ್ದಗಲಕ್ಕೆ ಈಗಾಗಲೇ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಯುವಕರು, ಯುವತಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಅತ್ಯಂತ ಈ ಸುಂದರ ಸಮಯ, ಆ ಕ್ಷಣವನ್ನ ಕಾಯ್ತಾ ಇದ್ದಾರೆ. ಇಂದು ಸಂಜೆ ಹೊನ್ನಾಳಿ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ LED ವ್ಯವಸ್ಥೆಯನ್ನ ನಮ್ಮೆಲ್ಲ ಮುಖಂಡರು ಸೇರಿ ಮಾಡಿಸಿದರೆ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಈ ಬಾರಿ ಕಪ್ಪು ನಮ್ದೇ.
R C B cup ನಮ್ದೇ.
R C B R C B, R C B, R C B.